ಎತ್ಗಳಿಗೆ ವ್ಯಾಪಾರ ಆಗ್ಬೇಕು ಅಂದರೆ ಎಲ್ಲ ತಾಲೂಕಿಗೂ ಒಳ್ಳೆ ಬೆಳೆ ಆಗ್ಬೇಕು, ಒಳ್ಳೆ ಮಳೆ ಆಗ್ಬೇಕು. ಮಳೆ ಆಗಿ ಬೆಳೆ ಆದರೆ ಪ್ರತಿಯೊಬ್ಬ ಮನೆಯವರು ಒಂದು ಹೋರಿ ಕಟ್ಟಬೇಕು ಅಂತ ಇಷ್ಟಪಡ್ತಾರೆ. ಜಾಸ್ತಿ ಕಡೆಯಲ್ಲೇ ಇವ್ರಿಗೆ ಸಣ್ಣಗಿದ್ರು ಹೋರಿ ದಪ್ಪಗಿರ್ಬೇಕು, ಒಳ್ಳೆ ಕೂಟ, ಒಳ್ಳೆ ವಾಲಿರ್ಬೇಕು. ಆಯಾ ಎತ್ತಿದ್ರು ಹಿಡ್ಕೊಂತಾರೆ ಈ ಮುದ್ಕನು. ಹೋದ ವರ್ಷ ಇದ್ರಷ್ಟು ಬಂದಾಗ ಆಯಾ ಎದ್ದೆಕ್ಲಿ ಹಿಡ್ಕೊಂಬಂದು ಮಾರಾಕಿರು. ಗುಂಡಿಗೆ ಎರಡು ಗುಂಡಿಗೆ ಇರೋದು, ಇಂಥವ್ರಿಗೆ 100 ಗೊಬ್ಬರ ಇಂಥ ಗುಂಡಿಗೆ ಇರೋದು ಇವ್ರಿಗೆ. ಅದ ತಳಿ ಹಿಡಿದ್ರೆ ಒಂದು ಓರ್ಗರಿ ಹೇಳಿತ್ತು ಅಂದರೆ ಆ ಹೊಸಿನ ದುಡ್ಡು ಕರಿನ ಬರ್ತದೆ, ಹೊಸ ಫ್ರೀ ಉಳ್ಕೊಂತದೆ. ಒಂದು ಮನೆ ನಾಟಿ ಹಸು ಒಂದು ಕಟ್ಟಲೇಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಒಂಟಿ ಹೋರಿ, ಬೀಜ ಹೋರಿ, ಅದಕ್ಕೆ ಹೋರಿ ಇಳೆ ತಳಿ ಕಮ್ಮಿ ಮಾಡ್ಕೊಳೋ ಜನ. ಒಂಟಿ ಯಾರೂ ಕಟ್ತಾ ಇಲ್ಲ, ಆಯಾಕೆ ಬರ್ತದೆ ಅದು ಬಿಡೋಕೆ ಘಾಸಿ, ಅದರಿಂದ ಏನೂ ಆದಾಯ ಇಲ್ಲ ಅಂತೇಳಿ ಬೀಜದ ಹೋರಿ ಕಟ್ಟೋದು ಕಮ್ಮಿ ಆಗ್ಯಾರೆ. ಒಬ್ಬ ಹೋರಿ ಕಟ್ಟಿ ಊರೆಲ್ಲ ನಾಟಿ ಹಸು ಇದ್ದರೆ Hallikar ತಳಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ, ಅನುಕೂಲ ಆಗ್ತದೆ. Hallikar ಅಂದ್ರಿಂದ ಬೆಳೀತವೆ, ಇನ್ಮೇಲೆ ಇದ್ದಿದ್ದು ಬೆಳೀತವೆ. ಯಾವಾಗ ಈ ರಾಜಕೀಯ ತಂದು ಅವ್ರ ಹಂಗ ನಾವು ಹಿಂಗ ನಾವು ಹಿಂಗ ಅಂತ ಯಾವಾಗ ಇದು ಮಾಡ್ತಾ ಇದ್ದಾರೋ ಏನೋ, ಪ್ರತಿಯೊಬ್ಬ ಮನೆಯವರು ಹೋರಿ ಕಟ್ಟೋಕೆ ಇಷ್ಟಪಡ್ತಾರೆ. ಇವಾಗ ಒಂದು ಹಸು ಇಲ್ದಿರೂ ನಾಟಿ ಹಸಿ ಹಾಲು ಕುಡಿಬೇಕು ಅಂತ ಜನಗಳಿಗೆ ಒಂದು ಹುಮ್ಮಸ್ ಬಂದಿದೆ. ಎಂಥವ್ರ 50,000 ಆಗಲಿ 60,000 70,000 ಕೊಟ್ಟು ಕಟ್ಕೊಂತಾರೆ ನಾಟಿ ಹಸುನ. ಇವರು ಕೆಂಕ್ರೆ ನಾಗಪ್ಪ ಅಂತೇಳಿ, ಇದು ಯಾವಾಗೂ ದೊಡ್ಡ ಹೋರಿನ ಕಟ್ಟೋದವರು. ಒಂದು ಜೊತೆ ಎರಡು ಜೊತೆ ಇದ್ದೇ ಇರ್ತಾವೆ ಅವ್ರ ಹತ್ರ. ಪ್ರತಿ ಕ್ಯಾಮೇನಹಳ್ಳಿ, ಸಪ್ಲಮ್ಮ, ಇದ್ರಷ್ಪತ್ತು ಎಲ್ಲ ಜಾತ್ರೆನೂ ಓಡಾಡ್ತಾರೆ.
ಘಾಟಿ
ಘಾಟಿವರೆಗೂ ಘಾಟಿಗೂ ಬರ್ತಾರೆ. ನಮ್ಮದು ದೊಡ್ಡಬಳ್ಳಾಪುರ, ನಮ್ಮದು ದೊಡ್ಡಬಳ್ಳಾಪುರದ ಹತ್ರ ಹಸನಘಟ್ಟ ಅಂತೇಳಿ. ನಾವು ಘಾಟಿಗೆ 4-5 ಜೊತೆ ಹೋರಿ ಹಾಕೊಂಡು ಹೋಗ್ತೀವಿ. ಮೊನ್ನೆ ಘಾಟಿಗೆ ಇವ್ರ ಹತ್ರನೇ ಒಂದು ಜೊತೆ ತಗೊಂಬಂದಿದ್ದೆ, ಆ ಹೋರಿ ಇಲ್ಲಿ ಕೊಟ್ವಿ.
ನಮ್ದು 75 ಅಣ್ಣ, 75 ವರ್ಷ.
75.
ಇಬ್ಬರು ಮಕ್ಕಳಿದ್ದಾರೆ. ಆದರೂ ಚಿಕ್ಕ ಮಗನಿಗೆ ಹುಚ್ಚದೆ, ದೊಡ್ಡ ಮಗನಿಗೆ ಕುರಿ ವ್ಯಾಪಾರ ಮಾಡ್ಕೊತಾವನೆ. ಇಬ್ಬರು ಚೆನ್ನಾಗಿ ಎಲ್ಲ ಒಟ್ಟಾಗಿ ಚೆನ್ನಾಗಿ.
ಹೋರಿ ದೊಡ್ಡ ಹೋರಿನೇ ಕಟ್ಟೋದು, ಯಾವಾಗ ಕಟ್ಟಿದ್ರು ದೊಡ್ಡ ಹೋರಿನೇ ಕಟ್ಟೋದು.
ಎಷ್ಟು ಜೊತೆ ಕಟ್ತೀರಾ?
ಅಣ್ಣ ಒಂದು ಜೊತೆ ಎರಡು ಜೊತೆ ಮನೆ ಹತ್ರ ಇದ್ದೇ ಇರಬೇಕು. ಓರಿಲ್ದೇ ಇದ್ದರೆ ನನಗೂ ಒಂಥರ ಬೇಜಾರು. ಅದನ್ನ ಕಟ್ಕೊತಾ ಇರ್ತೀವಿ. ಅವರು ನೋಡಿ ಇಲ್ಲಿ ತಂದು ಮಾರಿದ್ವಿ, ಈಗ ಹಿಡ್ಕೊಂಬಂದು
ಇವಾಗ ಇಟ್ಕೊಂಬಂದ್ವಿ, ಇವಾಗ 1.60ಕ್ಕೆ ಇಟ್ಕೊಂಬಂದ್ವಿ. ಇವಾಗ ಒಂದು 5 ನಿಮಿಷ ಆಯ್ತು ಇಟ್ಕೊಂಬಂದಿವು.
ಹೌದಾ?
ನಮ್ಮ ನೆನೆನೇ ಕೊಟ್ವಿ, 2.5 ಕೊಟ್ವಿ. ಇವರೇ ಹೋಗಿ ತಗೊಂಡೋಗಿದೆ. 2.5ಕ್ಕೆ ಇದೇ ಜಾಗದಾಗ ಗೊಂತು ಹಾಕಲ್ಲ, ಹಂಗೆ ಕೊಟ್ವಿ.
ವರ್ಷಕ್ಕೊಂದು 10-15 ಜೊತೆ ಮಾರ್ತಾಯಿರ್ತೀವಿ ನಾವು. ಆಯ್ತು,
ಒಂದೂವರೆ ಎರಡು ಜೊತೆ ಇದೇ ಇರ್ತವೆ, 4 ಒಂದಲ್ಲ.
ಹೋರಿ ಕುರಿ
ಒಂದು 50 ಕುರಿ, ಒಂದು 50 ಕುರಿ, ಒಂದು 10 ಮೇಕೆ, 2 ಹಸುಗಳು ಹಾಲಿಗೆ, ಒಂದೆರಡು ಬೆಕ್ಕುಗಳು, ಒಂದು ನಾಯಿ ಎಲ್ಲ ಉಂಟು ಮನೆ.
ಕುರಿ ಕೋರಿ ಎಲ್ಲ ಅವೆ, ಎಲ್ಲ ಇವೆ.
ಜಾತ್ರೆ ಬಗ್ಗೆ ಏನೈತೆ ಅಣ್ಣ, ವ್ಯಾಪಾರಗಳಿಲ್ಲ, ಮಳೆ ಬೆಳೆ ಕಡಿಮೆ ಸತಿ, ಮೇವುಗಳು ಅವಕ್ಕೆ ಏನಾದ್ರು ಮೇವುಗಳಿಲ್ಲ, ಏನು ಉಳಿಯಲ್ಲ. ದನ ಸಾಕಬೇಕು, ಏನು ಉಳಿಯಲ್ಲ.
ಒಂದು ರೈತ ಕಟ್ಕೋಬೇಕು ಕಟ್ಕೋಬೇಕು.
ಹಾಂ, ಬೂಸ ಮೂಟೆ 1,500.
ಹಣ ಅಷ್ಟು ಹೆಚ್ಚು ಕಮ್ಮಿ ಘಾಟಿ ಜಾತ್ರೆ ಹೆಂಗೆ ಸೇರ್ತದೆ ಹಂಗೂ ಸೇರ್ತದೆ. ಗಿರಾಕಿ ಅಷ್ಟು ಕಮ್ಮಿ, ವ್ಯಾಪಾರ ಕಮ್ಮಿ. ಘಾಟಿಯಿಂದ ಇದು ವ್ಯಾಪಾರ ಕಮ್ಮಿ.
ಈಗ ನಮ್ಮನೆ ಇದೆ, ನನಗೆ ಬೇಕು ಅನಿಸ್ತದೆ. ಮಕ್ಕಳಿಗೆ ಯಾತಕಪ್ಪ ಟಿಲ್ಲರು ಅದು ಇದು ಇಟ್ಕೊಂಡು ಅವರು ವ್ಯವಸಾಯ ಮಾಡ್ಕೊತಾರೆ. ಕೂಲಿಯದು ಕಷ್ಟ ವ್ಯವಸಾಯ ಮಾಡೋಕ್ಕೆ. ವ್ಯವಸಾಯದಾಗ ಏನು ಉಳಿಯಲ್ಲ, ಅದು ಏನೋ ನಮ್ಮದೊಂದು ಚಟ ಮಾಡಬೇಕು.
ವರ್ಷಕ್ಕೊಂದು 10 ಜೊತೆ ಅಂತೂ ಮಾರ್ತೀರ?
ಮಾಡ್ತೀವಿ, 15 ಜೊತೆ ಮಾಡ್ತೀವಿ.
ಹಾಂ, ಮಾಡ್ತಾರೆ.
ಘಾಟಿಯಿಂದ ಈಚೆಗೆ 5-6 ಜೊತೆ ಮಾರಿದ್ದೀವಿ.
ಹ್ಞೂ.
2 ತಿಂಗಳಿಗೇನೆ ಒಂದು 5-6 ಜೊತೆ ಮಾರಿದ್ದೀವಿ.
ಎಷ್ಟು ಜಾತ್ರೆಗೆ ಹೋಗ್ತೀರಾ ನೀವು?
ನಾವು ಎಲ್ಲ ಜಾತಿ ಸುತ್ತಾ ಇರ್ತೀವಿ.
ಹಾಂ,
ಎತ್ಗಳು ಹೋದಾರು ಜಾತಿಗೂ ಜಾತ್ರೆ ಪ್ರತಿಯೊಂದು ಜಾತ್ರೆಗೂ ಅಟೆಂಡ್ ಆಗ್ತಾರೆ.
2 ಜೊತೆ ಕಟ್ಟಿರ್ತೀವಿ.
ಎರಡು ಜೊತೆ ಮನೆಗಿದ್ದೇ ಇರ್ತಾರೆ.
ಜೊತೆ ಅಂತೂ ಕಟ್ಟೆ ಕಟ್ತೀರ.
ಒಳ್ಳೆ ಬೇಕು.
ನಮ್ಮ ಅಷ್ಟು ನಮ್ಮ ಒಂದು ಜೊತೆ ಮನೆಗಿದ್ದೇ ಇರ್ತವೆ. ಜಾತ್ರೆ ಘಾಟಿ ಜಾತ್ರೆ ಬಂದಾಗ ಒಂದು 2-3 ಜೊತೆ ಹಾಕ್ತೀವಿ.
ಹಾವೇರಿಯವರು ಅವರೆಲ್ಲ ಮನೆ ಹತ್ರ ಬಂದು ಹಾಕೊಂಡು ಹೋಗ್ತಾ ಇರ್ತಾರೆ ಯಾವಾಗಲೂ.
ಇವ್ರಿಗೆಲ್ಲ ಎಲ್ಲ ಕಡೆ ಕಾಂಟ್ಯಾಕ್ಟ್ ಇರ್ತದೆ.
ಕಲೆಕ್ಷನ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ, ಎಷ್ಟು ಕಟ್ಟಾರೆಲ್ಲ.
ದಾವಣಗೆರೆ, ಬಳ್ಳಾರಿ, ಹಾವೇರಿ ಎಲ್ಲ ಕಡೆಯಿಂದನೂ ಕಾಂಟ್ಯಾಕ್ಟ್ ಆದ ಇವ್ರಿಗೆ. ಹಿಡ್ಕ ಬೋರಿ ಕಡೆ ಬಂದಿದೆ, ಕಡೆಯಲ್ಲಿ ಬಂದಿದೆ.
ಕಡೆ ಮಾಡೋದೀಗ
ಹ್ಞೂ ಹ್ಞೂ.
ಇಲ್ಲೇ ಈ ಜಾತ್ರೆಗೆ ಇದು ಹಿಡ್ಕೊಂಬಂದಿರೋದು ಇವು.
ಇಂಥವು ಕೊಟ್ಟು ಬಂದೆ.
ಈಗ ಒಂದು ಅರ್ಧ ಗಂಟೆ ಆಯ್ತು ಹಿಡ್ಕೊಂಬಂದು.
ಅರ್ಧ ಗಂಟೆ ಆಯ್ತು.
ಹಾಂ, ಕೊಂಡ್ಕೊಂಬಂದ್ವಿ ನಾವು. ಇಲ್ಲಿದ್ದವು ಕೊಟ್ಟಿದ್ರು 1.60 ಕೊಟ್ಟಿದ್ರು. ಇವು ಇನ್ನೂ 5,000 ಎಷ್ಟ ಬಿದ್ವು, ಇವಾಗ ಇಟ್ಕೊಂಬಂದ್ವಿ.
ಇದು ಏನು ಮನೆಗೆ ತಗೊಂಡು ಹೋಗ್ತೀರಾ?
ಹಾಂ, ಮನೆ ಸ್ವಲ್ಪ ಲಾಭ ಬಂದರೆ ಇಲ್ಲೇ ಮಾರಾಕ್ತಾರೆ, ಇಲ್ಲಿ ಮನೆಗೆ ಇಟ್ಕೊಂಡು ಹೋಗ್ತಾರೆ.
ಮನೆ ಮನೆ ವ್ಯವಸಾಯ ಮಾಡ್ತೀವಣ್ಣ.
ಹಾಂ ಹಾಂ.
ನಾನೇ ವ್ಯವಸಾಯ ಮಾಡಿ, ಮಕ್ಕಳು ವ್ಯವಸಾಯ ಮಾಡಲ್ಲ, ನಾನೇ ಮಾಡ್ಬೇಕು ವ್ಯವಸಾಯನ. ಕೋಲು ಹಿಡ್ಕೊಂಡ್ರು ನೇಗಿಲು ನಾನೇ ಹೊಡಿಬೇಕು.
ಬಾ.
ಈ ಓರಿ ತಗೊಳಕ್ಕೆ?
ಹಾಂ, ಈಗ ಕಡೆ ಈಗ ಹುಡ್ತಾವೆ ಎಲ್ಲ ಒಂದು ತಿಂಗಳಾಗಲ್ಲ ಹುಟ್ಟಿ. ಈ ಕಡೆಗೆ ಮೇಸಿಲ್ಲ ಇವರು, ಓರಿ ಮೇಸಿಲ್ಲ.
ಹಾಂ.
ತಾತಪ್ಪ ಚೆನ್ನಾಗಿ ಮೇಯಿಸ್ಬೇಕು ಅಂತಲೇ ಓರಿ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಚೆನ್ನಾಗಿ ಮೇಯಿಸಿ ಇದ್ರಶ್ವತ್ತಕ್ಕೆ ಹೋಗ್ಬೇಕು ಅಂತಲೇ ಓರಿ ಇಟ್ಕೊಂಡಿದ್ದಾರೆ ತಾತಪ್ಪ.
ಯಾವ ಥರ ಜಾತಿ ಇದು?
ಅಣ್ಣ, ಇದು ಹಳ್ಳಿಕಾರೆ, Hallikar, pure Hallikar, Hallikar.
Hallikar, pure Hallikar. ಹಾಂ ಹಾಂ. ಇದೇನೆ
Almost ಈ ಜಾತಿ ಬರೋವೆಲ್ಲ ಅಷ್ಟು 90% ಹಳ್ಳಿಕಾರೆ. ಕೆಲವು ಕ್ರಾಸು ಅವು ಇವು ಇರ್ತವೆ. ಹಳ್ಳಿಕಾರ್ ಜಾತಿನೇ ಇದು,
ಮೇನ್ ಜಾತ್ರೆ ಬಂದ್ಬಿಟ್ಟು ಹಳ್ಳಿಕಾರ್ಗೆ ಫೇಮಸ್.
ಹಳ್ಳಿಕಾರೆ ಎಲ್ಲ.
ಹಳ್ಳಿಕಾರೇ ಜಾಸ್ತಿ,
ಬೇರೆ ಜಾತಿ ಕಮ್ಮಿ, ಒಂದು 100ಕ್ಕೆ ಒಂದು 10% 20% ಇರ್ತವೆ. ಯಾವ ಜಾತಿಗೆ ಹೋದರೂ ಹಳ್ಳಿಕಾರೇ ಹೋರಿ ಜಾಸ್ತಿ, 90% ಇವೆ.
90% ಇದೆ.
ಹಳ್ಳಿಕಾರು ಅಂದ್ರೆ ಇನ್ನೂ ಬೆಳೀತವೆ, ಇನ್ಮೇಲೆ ಇದ್ದಿದ್ದು ಬೆಳೀತವೆ.
ಹ್ಞೂ
ಯಾವಾಗ ಈ ರಾಜಕೀಯಕ್ಕೆ ತಂದು ಅವ್ರ ಹಂಗ ನಾವು ಹಿಂಗ ನಾವು ಹಿಂಗ ಅಂತ ಯಾವಾಗ ಇದು ಮಾಡ್ತಾ ಇದ್ದಾರೋ ಏನೋ, ಪ್ರತಿಯೊಬ್ಬ ಮನೆಯವರು ಹೋರಿ ಕಟ್ಟೋಕೆ ಇಷ್ಟಪಡ್ತಾರೆ ಇವಾಗ.
ಹ್ಞೂ ಹ್ಞೂ.
ಇವಾಗ ಒಂದು ಹಸು ಇಲ್ದಿರೂ ಒಂದು ಏನು ಮಾಡ್ತಾರೆ ಅಂದರೆ ನಾಟಿ ಹಾಲು, ನಾಟಿ ಹಸಿನ ಹಾಲು ಕುಡಿಬೇಕು ಅಂತ ಜನಗಳಿಗೆ ಒಂದು ಹುಮ್ಮಸ್ ಬಂದಿದೆ. ಎಂಥವ್ರ 50,000 ಆಗಲಿ 60,000 70,000 ಕೊಟ್ಟು ಕಟ್ಕೊಂತಾರೆ ನಾಟಿ ಹಸುನ. ಅದ ತಳಿ ಹಿಡಿದ್ರೆ ಒಂದು ಓರ್ಗರೆ ಹೇಳಿದ್ರೆ ಅಂದರೆ ಆ ಹಸಿನ ದುಡ್ಡು ಕರಿನ ಬರ್ತದೆ, ಹಸ ಫ್ರೀ ಉಳ್ಕೊಂತದೆ. ಒಂದು ಮನೆ ನಾಟಿ ಹಸು ಒಂದು ಕಟ್ಟಲೇಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಈ ಕಡೆ ಕಮ್ಮಿ, ನಮ್ಮ ದೊಡ್ಡಬಳ್ಳಾಪುರ ಕಮ್ಮಿ ನಾಟಿ ಹಸುಗಳು. ಈ ತೊಂಡೆಬಾಯಿ ಬಿಟ್ಟು ಈ ಕಡೆಗೆ ಬಂದರೆ ಈ ಕಡೆ ಸಾಸಲು ಈ ಕಡೆ ಎಲ್ಲ ಬರೀ ನಾಟಿ ಹಸುಗಳೇ ಜಾಸ್ತಿ ಇವೆ, ಜಾಸ್ತಿ ಇವೆ.
ನಾಟಿ ಹಸು ಜಾಸ್ತಿ.
ಈ ಕಡೆನೇ ತಳಿ ಎಲ್ಲ ಉಳಿಬೇಕು ಅಂದರೆ ಅದ್ರ ತಕ್ಕನಂಗೆ ಹೋರಿ ಒಂಟಿ ಹೋರಿ ಬೀಜ ಹೋರಿ ಅದಕ್ಕೆ ಹೋರಿ ಇಳಿಯೋ ತಳಿ ಕಮ್ಮಿ ಮಾಡ್ಕೊಳೋದು ಜನ.
ಹ್ಞೂ ಹ್ಞೂ ಹ್ಞೂ.
ಒಂಟಿ ಯಾರೂ ಕಟ್ತಾ ಇಲ್ಲ, ಆಯಾಕೆ ಬರ್ತದೆ ಅದು ಬಿಡೋಕೆ ಘಾಸಿ, ಅದರಿಂದ ಏನೂ ಆದಾಯ ಇಲ್ಲ ಅಂತೇಳಿ ಬೀಜದ ಹೋರಿ ಕಟ್ಟೋದು ಕಮ್ಮಿ ಆಗ್ಯಾರೆ. ಅದು ಊರಿಗೆ ಒಂದೊಂದು ಕಟ್ಟಿದ್ರೆ ಹಳ್ಳಿಕಾರ್ ತಳಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ, ಅನುಕೂಲ ಆಗ್ತದೆ.
ಹೌದು ಹೌದು ಹೌದು.
ಬೀಜದೋರಿ ಪ್ರತಿ ಅದ ಸಂಪಾದನೆ ಆಗಲಿ ಆಗಲ್ಲ ಹೋರಿ ಊರಿಗೆ ಒಬ್ಬರಾರು ಕಟ್ಟಿದ್ರೆ ಈ ಹಳ್ಳಿಕಾರ್ ಬೆಳೆಯೋಕೆ ಒಳ್ಳೆ ಅನುಕೂಲ ಆಗುತ್ತೆ. ಒಬ್ಬ ಹೋರಿ ಕಟ್ಟಿ ಊರೆಲ್ಲ ನಾಟಿ ಹಸು ಇದ್ದರೆ ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಹಸು ಒಂದು ಲೆಕ್ಕ ಹಾಕೊಂಡ್ರೆ 100 ಮಲೆ ಅಂದರೂ 100 ಹೋರಿ ಹೊಡ್ತು. ಇಲ್ಲಿ 100 ಎಣ್ಣೆಗಾರ ಹಾಕಿದ್ರೆ 100 ಹಸು ಹುಡ್ತದೆ.
ಒಂದು ಊರಿಗೆ 50 ಹಸು ಇದ್ದರೆ 50 ಹೋರಿ ಹುಟ್ಟುತ್ತೆ,
ಏನು ಇದ್ರೆ ಬೆಳೆದ ಆ ಥರ ಇದಾಗುತ್ತೆ.
ಅದು ಬೆಳೆಯುತ್ತೆ.
ಒಟ್ನಾಗ Hallikar ಬೆಳೆಸ್ಬೇಕು.
ಹೌದು.
ಬೆಳೆಸೋ ಉದ್ದೇಶ ಪ್ರತಿಯೊಬ್ಬ ಮನೆಗೂ ಬಂದಿದೆ, ಪ್ರತಿಯೊಬ್ಬ ಯುವಕರಿಗೂ ಸ್ಟಾರ್ಟ್ ಆಗಿದೆ. ಆದರೆ ಇದೇನೋ ನಾನೇ ಒಡೆಯ ನಾನೇ ಇದು ಅಂತೇಳಿ ಬೆಳೆಸ್ತಾವ್ರೆ. ಅದನ್ನ ಯಾವಾಗ ಮಟ್ಟೆ ಮಾಡಿ ಎಲ್ಲ ಒಂದೇ ಅಂತ ಯಾವಾಗ ಅವರಿಂದ ಬಾಯಿಗೆ ಬರ್ತದೋ ಗೊತ್ತಿಲ್ಲ. ಇವಾಗ ಒಡೆಯ ಅಂತ ಹೆಸರು ತಗೊಂಡಿರೋರು, ನಾನು ಒಡೆಯ ಅಲ್ಲ ಎಲ್ಲರೂ ಒಡೆಯರೇ ಅಂತೇಳಿ ಒಂದು ಮಾತು ಹೇಳಿ ಸಾಕು ಅವರು. Hallikar ಬೆಳೆಯೋದು ಇನ್ನೂ ವಿಪರೀತ ಆಗುತ್ತೆ.
ಇಲ್ಲಿ ಸುಮಾರು ಎಷ್ಟು ಜೊತೆ ಬರ್ತದೆ ಈ ಜಾತ್ರೆಗೆ?
ಹಣ ಕಮ್ಮಿ ಅಂದರೂ 1,500 2,000 ಜೊತೆ ಇದೆ ಇಲ್ಲಿ,
ಎಷ್ಟು? 2000.
ಇದೆ ಇದೆ
ಇನ್ನೂ ಇದೆ.
ಪ್ರತಿ ವರ್ಷ ಈ ಟೈಮಲ್ಲಿ ನಡೆಯುತ್ತೆ?
ಹಾಂ, ಇದೇ ಟೈಮೇ ನಡೆಯೋದು.
ಈ ಟೈಮೇ ಒಂದು
ಮೊದಲು ಒಂದು 25 ವರ್ಷ ಮುಂಚೆ ಒಂದು ತಿಂಗಳು ವೇರಿಯೇಷನ್ ಹಿಂದೆ ನಡೆಯವು. ಇವಾಗ ಘಾಟಿ ಜಾತ್ರೆ ತೇರಿನ ದಿವಸನೇ ಜಾತ್ರೆ ಸೇರ್ತಿದ್ದು. ಇವಾಗ ಒಂದು 15 ದಿನ ಮುಂಚೆ ಸೇರ್ತವೆ. ತೇರಷ್ಟೊತ್ತಿಗೆ ಒಂದು ಜಾತ್ರೆ ಒಂದು ಎತ್ತು ಇರೋಲ್ಲ. ಅದ್ರ ದಿವಸ ಒಂದು ತಿಂಗಳು ವೇರಿಯೇಷನ್ ಆಗಿದೆ. ಈ 20 ವರ್ಷ ಹಿಂದೆಗೂ ಇವಾಗ ಒಂದು ತಿಂಗಳು ಹಿಂದೆ ಮುಂಚೆ ಸೇರ್ಕೊಂಬಿಡ್ತಾರೆ. ಅದ್ರ ದಿವಸ ನಮ್ಗೆ ವ್ಯಾಪಾರದ ಗಿರಾಕಿ ಬರೋಕ್ಕೂ ಅಷ್ಟು ತೊಂದರೆ ಆಗ್ತದೆ. ಟೈಮಿಗೆ ಹೇಳಿ ಟೈಮಿಗೆ ಕರೆಕ್ಟಾಗಿ ಸೇರಿದರೆ ಬೇರೆ ಕಡೆಯಿಂದ ಪರ್ಸಾಲಿಕರೆಲ್ಲ ಬಂದು ವ್ಯಾಪಾರ ಮಾಡೋಕ್ಕೂ ಒಂದು ಅನುಕೂಲ ಆಗ್ತದೆ. ನಮ್ಮ ರೈತರು ಯಾವ್ದಾನ ಒಂದು ನಾಲ್ಕು ಜೊತೆ ಎತ್ತೋಗ್ಯವೆ ಅಂದರೆ ಹಿಂದಿಂದನೇ ಓಡೋಗ್ಬಿಡ್ತಾರೆ.
ಎಲ್ಲರೂ ಓಡಾಡ.
ಆ ಗಿರಾಕಿ ಬರೋಕ್ಕೂ ಟೈಮ್ ಇರೋಲ್ಲ, ಅವ್ರಿಗೆ ಹೇಳೋರು ಯಾರೂ ಇರೋಲ್ಲ.
ಇದು
ಅದು ಇನ್ಫಾರ್ಮೇಷನ್ ಹೋದರೆ ತಾನೇ ಅವರು ಎತ್ಕೊಂಡವ್ರು ಬರೋರು. ಅದ್ರ ದೇಶ ವ್ಯಾಪಾರಗಳು ವಹಿವಾಟ ಹೆಚ್ಚು ಕಮ್ಮಿ ಆಗ್ತದೆ.
ಈ ಜಾತ್ರೆ ಹುಣ್ಣಿಮೆಗೆ ಆಗಬೇಕಾಗಿತ್ತು,
ಅದಕ್ಕೋಸ್ಕರ ವಹಿವಾಟ
ಈ ಜಾತ್ರೆಯಲ್ಲಿ ಎಲ್ಲ ಅನುಕೂಲ ಎಲ್ಲ ಇದೆಯಾ?
ಪ್ರತಿಯೊಂದು ಅನುಕೂಲನೂ ಏನೋ
ಅನುಕೂಲ ಮಾಡಿದ್ದಾರೆ,
ಎಸ್.
ನಾವು ಮನೆಗಿಂದ ಒಳ್ಳೆ ಅನುಕೂಲ ಮಾಡಿದ್ದಾರೆ. ಇಲ್ಲಿ ತೊಟ್ಟಿ ಮಾಡಿದ್ದಾರೆ ಏನೋ, ಆಮೇಲೆ ಲೈಟ್ ಬೆಳಕು ಒಂದು 100 ಜೊತೆಗೆ ಒಂದು 10-50 ಜೊತೆಗೂ ಒಂದೊಂದು ಲೈಟ್ ಕಟ್ಟಿದ್ದಾರೆ.
ಮುದ್ದೆ ಊಟ ಹಾಕ್ತಾರೆ, ಊಟ ಹಾಕ್ತಾರೆ, ಲೈಟ್ ಬೆಳಕು, ಸಾಯಂಕಾಲ
ಏನೋ
ಅನುಕೂಲ ಮಾಡಿದ್ದಾರೆ.
ನೀರು, ಬಿಸಿ ಊಟ ಹಾಕ್ತಾರೆ.
ಅನುಕೂಲ ಮಾಡಿದ್ದಾರೆ. ಯಾರೇ ಮಾಡಲಿ ಇಲ್ಲಿ ಒಳ್ಳೆ ಅನುಕೂಲ ಮಾಡಿದ್ದಾರೆ, ಒಳ್ಳೆ ವ್ಯವಸ್ಥೆ ಇದೆ.
ಓಕೆ ಸರ್, ಇದು ಇನ್ನೂ ಎಷ್ಟು ದಿನ ಇರುತ್ತೆ ಸರ್ ಜಾತ್ರೆ ಇದು?
ಹಣ ಇವತ್ತು ಬರೋದು ಲಾಸ್ಟ್ ಆಗ್ಬೋದು ಮೋಸ್ಟ್ಲಿ ಬರೋವು.
4 ದಿವಸ
ಇನ್ನು 3 ದಿವಸ 4 ದಿವಸ.
3 ದಿವಸ.
ಇದೇನಾಗ್ತದೆ ಅಂದರೆ ಒಂದು 10 ಜೊತೆ 10 ಜನ ಹೊರಟ್ರು ಅಂದರೆ ನಾವು ಮಾರ್ಲಿ ಮಾರೋಲ್ಲಿ ಅವರಿಂದ ಓದ್ತಾ ಇರೋದೇ ನಾವು. ರೈತರು ಈ ಕುರಿ ನುಗ್ಗಂಗೆ ನುಗ್ಗಿ ಕುರಿ ಬೀಳಾಗ ಯಾವಾಗ ಬೀಳೋದು ಬಿಡ್ತಾರೋ ಅವಾಗ ಉದ್ಧಾರ ಆಗ್ತಾರೆ. 10 ಜನ ಏನು ಮಾಡ್ತಾರೋ ಅದು ನಾನು ಮಾಡಬೇಕು. ರೈತರ ಮನ್ಸಾಗಿರೋ ಬುದ್ಧಿ ಬಿಡಬೇಕು. ಅವ್ನು ಮಾಡ್ತಾನೆ ಅವ್ನು ಮಾಡ್ಕೊಳ್ಳಿ, ನಾವು ಬೇರೆ ಮಾಡೋಣ ಅನ್ನೋ ಮನ್ಸು ಬಂದರೆ ರೈತರು 100ಕ್ಕೆ 150 ಇಂಪ್ರೂವ್ ಆಗ್ತಾನೆ. ಊರಾಗ ಯಾರೋ ಒಬ್ಬನ ಒಳ್ಳೆ ಬೆಳೆ ತೆಗೆದ ಒಳ್ಳೆ ರೇಟ್ ಸಿಕ್ತು ಅಂದರೆ ಇನ್ನು ಉಳ್ಕೆರೆಲ್ಲ ರೈತರೆಲ್ಲ ಅದೇ ಬೆಳೆ ಇಕ್ತಾರೆ.
ಹಂಗೈತೆ ನಮ್ಮ ರೈತ
ಆದ್ದರಿಂದ ನಾವು ರೈತರು ಕೆಳಮಟ್ಟ ಇರೋ ಕಾರಣ ಅದೊಂದೇ ಕಾರಣ.
ನಿಮ್ಮ ಕಾಸು.
ಒಬ್ಬೊಬ್ರು ಊರಾಗ ರೈತರೆಲ್ಲ ಒಂದೊಂದು ಬೆಳೆ ಇಟ್ಕೊಂಡು ಒಂದೊಂದು ರೇಟ್ ಮಾಡಿದರೆ ಯಾವುದೇ ಕಾರಣಕ್ಕೂ ರೇಟು ಕಮ್ಮಿ ಆಗಲ್ಲ, ರೈತರು ಸಿಗೋ ಬೆಲೆ ಸಿಕ್ಕೇ ಸಿಗ್ತದೆ. ಯಾವಾಗ ಒಬ್ರು ಏನು ಮಾಡ್ತಾರೋ ಅದರೆಲ್ಲ ಪ್ರತಿಯೊಬ್ಬರು ಮಾಡ್ತಾರೋ ರೈತರಿಗೆ ಆ ಬೆಲೆಗಳು ಹೆಚ್ಚು ಕಮ್ಮಿ ಆಗಿ ಎಲ್ಲ ಇದಾಗುತ್ತೆ. ಇದು ಸಮಸ್ಯೆ, ರೈತರ ಸಮಸ್ಯೆ.
ಈ ವರ್ಷ ವ್ಯಾಪಾರಗಳೇ ಎಲ್ಲ ಹೆಂಗಿದಾವೆ?
ಹಣ ಇದ್ರಾಗ ಒಂದು ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಲೆಕ್ಕ ಹಾಕೊಂಡ್ರೆ ಒಂದು 60% ಅಷ್ಟೇ, 100ಕ್ಕೂ 100 ಇಲ್ಲ, ಒಂದು 60% ನಡೀತಾ ಇದೆ.
ಹೌದು ಹೌದು.
ಭಾಳ ಬೇರೆ ಕಡೆಯಿಂದ ಬರೋದು ಕಮ್ಮಿ ಗಿರಾಕಿ, ಪರವಾಗಿಲ್ಲ ನಡೀತಾ ಇದೆ
ಗಿರಾಕಿಗಳೆಲ್ಲ ಎಲ್ಲಿಂದ ಬರ್ತಾರೆ ಸರ್?
ಹಣ ದಾವಣಗೆರೆ, ಬಳ್ಳಾರಿ, ಹಾವೇರಿ, ಚಿತ್ರದುರ್ಗ ಈ ಕಡೆ ಬೇರೆ ಎಲ್ಲ ಬೇರೆ ಕಡೆಯಿಂದ ಬರೋರೆ. ಆಂಧ್ರ ಈ ಕಡೆಯಿಂದ, ತಮಿಳ್ನಾಡು ಕಮ್ಮಿ, ಆಂಧ್ರ ಕಡೆಯಿಂದ ಬರ್ತಾರೆ. ಇಲ್ಲ ಆ ಕಡೆಯಿಂದ ಬಂದರೆ ಒಳ್ಳೆ ವ್ಯಾಪಾರಗಳು.
ರೈತರು ಎಲ್ಲೆಲ್ಲಿಂದ ಬಂದು ಇಲ್ಲಿ ಕಟ್ತಾರೆ ಸರ್?
ಹಣ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಒಂದು ಒಂದು 10 ತಾಲೂಕಿನವ್ರು ಬರ್ತಾರೆ ಇಲ್ಲಿ.
ಮೆಲ್ಲಕ್ ಬಾ.
ಗಾಡಿ ನಳ್ಳಕ್ಕೆ
ಮೈಸೂರವರೆಗೂ, ಮೈಸೂರಿಂದನೂ ಬರ್ತಾರೆ. ಈ ಕಡೆ ಚನ್ನಪಟ್ಟಣ, ಈ ಕಡೆ ವಿಜಯಪುರ, ದೇವನಹಳ್ಳಿ, ಇಲ್ಲಿಂದ ಬರ್ತಾರೆ. ನಾವು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ ನೋಡ್ರಿ, ಇಲ್ಲಿಗೆ ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ.
ಹ್ಞೂ
ಈ ಸೈಡು ತುಮಕೂರು ಗೌರಿಬಿದನೂರಿಂದ ಬರ್ತಾರೆ. ಅದು ಈ ಪರ್ಸಿಗೆ ಗೌರಿಬಿದನೂರು ತಾಲೂಕು ಜಾಸ್ತಿ.
ಪೆಂಡಲ್ ಇರೋವೆಲ್ಲ ಗೌರಿಬಿದನೂರು ತಾಲೂಕು.
ಇಲ್ಲೇನು ಪೆಂಡಲ್ ಹಾಕಿದ್ರೆ ಇವೆಲ್ಲ ಗೌರಿಬಿದನೂರು ತಾಲೂಕಿನವರೇ. ಅವ್ರ ಜೊತೆ ನಾವು ದೊಡ್ಡಬಳ್ಳಾಪುರ ತಾಲೂಕಿನವ್ರು ಬಂದು ಸೇರ್ಕೊಂಡಿದ್ದೀವಿ.
ಮಧುಗಿರಿ ಜಾತ್ರೆಯಲ್ಲಿ
ಗೌರಿಬಿದನೂರು ತಾಲೂಕಿನವ್ರು ಫೇಮಸ್ಸು.
ಫೇಮಸ್ಸು.
ಇದು ವ್ಯಾಪಾರಕ್ಕೂ ಅಷ್ಟೇ, ಒಳ್ಳೆ ಹೋರಿನೂ ಕಟ್ತಾರೆ, ಫೇಮಸ್.
ನೀವು ಯಾವುದಾದ್ರು ತಗೊಂಡ್ರಾ ಸರ್?
ಅಣ್ಣ ನಾವು ತಾಂಬಂದಿದ್ವಿ, ಇವರವೇ ತಗೊಂಡೋಗಿದ್ವಿ ಹೋದ ವರ್ಷ. ನಾನು ಇಲ್ಲೇ ಕೊಟ್ಟೆ, 1 2 5 ಕೊಟ್ವಿ.
ಹಾಂ ಹಾಂ, 2 5.
ತಂದು ಇಳಿಸಿದ ತಕ್ಷಣ ಯಾರೋ ಗಿರಾಕಿ ಬಂದರು ಬಳ್ಳಾರಿಗೆ. ನಮ್ಮ ಟೆಂಪೋದಾಗೆ ಅದೇ ಟೆಂಪೋದಾಗೆ ಹಂಗೆ ತುಂಬ್ಕೊಂಡೋದ್ರು ಅವರೇ ಬಾಡಿಗೆ ಮಾತಾಡಿ.
ಹಾಂ,
ಇವಾಗ ಇಳಿಸ್ಬಿಟ್ಟು ರಾತ್ರಿ ಬೆಳಗ್ಗೆ ಬಂದಾನ ಅವ್ರು ಟೆಂಪೋ.
ಜಾಸ್ತಿ ಬಳ್ಳಾರಿ ಗಟ್ಟಿ.
ಆ ಕಡೆ ಇರೋ ಜಾಸ್ತಿ, ಆ ಕಡೆ ಇರೋ ಜಾಸ್ತಿ. ಆಮೇಲೆ ನಮ್ಮ ಮೇನು ನಮ್ಮ ರೈತ ಎತ್ಗಳಿಗೆ ವ್ಯಾಪಾರ ಆಗ್ಬೇಕು ಅಂದರೆ ಎಲ್ಲ ತಾಲೂಕಿಗೂ ಒಳ್ಳೆ ಬೆಳೆ ಆಗ್ಬೇಕು, ಒಳ್ಳೆ ಮಳೆ ಆಗ್ಬೇಕು. ಮಳೆ ಆಗಿ ಬೆಳೆ ಆದರೆ ಪ್ರತಿಯೊಬ್ಬ ಮನೆಯವರು ಒಂದು ಹೋರಿ ಕಟ್ಟಬೇಕು ಅಂತ ಇಷ್ಟಪಡ್ತಾರೆ. ಮಳೆ ಇಲ್ಲ ಅಂದರೆ ನಮಗೂ ನಾವು ಏನೂ ಮಾಡೋಕ್ಕಾಗಲ್ಲ, ವ್ಯಾಪಾರನೂ ಕಮ್ಮಿನೇ. ಸೊ ಚೆನ್ನಾಗಿ ಬೆಳೆ ಆ ಟೈಮಿಗೆ ಸರಿ ಮಳೆ ಬಿದ್ದು ಬೆಳೆ ಕೈ ಸಿಕ್ಕಿದ್ರೆ, 100ಕ್ಕೆ 100 ಬೆಳೆ ಕೈ ಸಿಕ್ಕಿದ್ರೆ ನಮ್ಮ ವ್ಯಾಪಾರನೂ ಚೆನ್ನಾಗಾಗುತ್ತೆ. ಬೆಳೆ ಆಗೋಲ್ಲ ಅಂದರೆ ಗಿರಾಕಿ ಬರೋದು ಕಮ್ಮಿ, ವ್ಯಾಪಾರಗಳು ಕಮ್ಮಿನೇ. ಆದರೂ ಬಿಡಲ್ಲ, ನಾವು ರೈತರು ಸಾಕೇ ಸಾಕ್ತೀವಿ, ಜಾತ್ರೆಗೆ ಬಂದೇ ಬರ್ತೀವಿ. 10,000 ಹೋಗಲಿ 10,000 ಬರಲಿ, ವ್ಯವಹಾರ ಮಾಡೇ ಮಾಡ್ತೀವಿ.
ಯಜಮಾನ್ರೆ, ಏನು ನೋಡಿ ತಗೊಂಡ್ರಿ ಈ ಊರಿಗಳು?
ಹಾಂ, ಎಲ್ಲ ಸುಳಿಗಳಿರ್ತವೆ,
ಹಣ ಸುಳಿ ನೋಡಿದ್ದೀವಿ, ಕೊಂಬು ನೋಡಿದ್ದೀವಿ, ಕಾಲು ಕೈ ನೋಡಿದ್ದೀವಿ, ಏನೋ ಓರಿ ಆಚೆ ಬಿಟ್ಟು ಓಡ್ಸ್ ನೋಡಿದ್ದೀವಿ, ನೆರಿಗೆ ನೋಡಿದ್ದೀವಿ.
ಕಾಲು ಕೈ ನಡಿಗೆ
ಇವಾಗ ನಮ್ಮ ಕಣ್ಣಿಗೆ ಏನೂ ಕಾಣಿಸ್ತಿಲ್ಲ, ಎಲ್ಲ ಕರೆಕ್ಟಾಗಿದೆ.
ಜೊತೆ ಚೆನ್ನಾಗಿರ್ಬೇಕು,
ಜೊತೆ ಕೋಡಿ ಎರಡು ಒಂದೇ ಕೋಡಿ ಇರಬೇಕು, ಆಮೇಲೆ ಒಂದೇ ಜಾತಿ ಇರಬೇಕು. ಆ ಜಾತಿ ಈ ಜಾತಿ ಆದರೆ Hallikar ಅನ್ಸ್ಕೊಳಲ್ಲ. ಒಂದೇ ಜಾತಿ ಇರಬೇಕು, ಒಂದೇ ಕುಲ ಇರಬೇಕು. ಆಮೇಲೆ ನಿಂತ್ಕೊಂಡ್ರೆ ಜೊತೆ ಒಂದೇ ಸೈಜ್ ಇರಬೇಕು. ಒಂದು ಜಗ್ತು ದೊಡ್ಡದು ಚಿಕ್ಕದಾದರೂ ಅದಕ್ಕೂ ವ್ಯಾಲ್ಯೂ ಇರಲ್ಲ. ನಾವು ಜೊತೆ ನಿಂತ್ಕೊಂಡ್ರೆ ಅಣ್ತಮ್ಮನರು ಅಂತ ಹೆಂಗಂತೀರ ನೋಡ್ರಿ, ಆ ಅಣ್ತಮ್ಮನ ಥರ ಇದ್ರೇ ಜೋಡಿ ಅನ್ಸ್ಕೊಳೋದು. ಅಪ್ಪ ಮಗ ಅಂದ್ಕೊಂಡ್ರೆ ಆ ಜೋಡಿ ಆಗಲ್ಲ. ಈ ಥರ ಇದೆ.
ಯಜಮಾನ್ರೆ, ನೀವು ಕಡೆಯಲ್ಲ ಕಟ್ಟೋದು ಅಥವಾ ಸಣ್ಣ ಕಟ್ತೀರಾ?
ಹಾಂ, ಎಲ್ಲ ಕಟ್ತೀವಿ.
ಹಣ ಎರಡಲ್ಲೂ ನಾಲ್ಕಲ್ಲೂ ಕಟ್ತಾರೆ, ಜಾಸ್ತಿ ಕಡೆಯಲ್ಲೇ. ಇವ್ರಿಗೆ ಸಣ್ಣಗಿದ್ರು ಓರಿ ದಪ್ಪಗಿರ್ಬೇಕು, ಒಳ್ಳೆ ಕೂಟ, ಒಳ್ಳೆ ವಾಲಿರ್ಬೇಕು. ಅವ್ರಿಗಿದು ಅದಕ್ಕೆ ಕಾಯಶು. ಆಯಾ ಎತ್ತಿದ್ರು ಹಿಡ್ಕೊಂತಾರೆ ಈ ಮುದ್ಕನು. ಹೋದ ವರ್ಷ ಇದ್ರಷ್ಟು ಬಂದಾಗ ಆಯಾ ಎದ್ದೆಕ್ಲಿ ಹಿಡ್ಕೊಂಬಂದು ಮಾರಾಕಿರು. ಗುಂಡಿಗೆ ಎರಡು ಗುಂಡಿಗೆ ಇರೋದು, ಇಂಥವ್ರಿಗೆ 100 ಗೊಬ್ಬರ ಇಂಥ ಗುಂಡಿಗೆ ಇರೋದು ಇವ್ರಿಗೆ. ಹೈಟು ಇದೆ, ಇದು ಇದೆ, ನೋಡೋ ಲುಕ್ಕು ಹಂಗೆ ಇದೆ. ದೊಡ್ಡಬಳ್ಳಾಪುರ ತಾಲೂಕು ಹಸನಘಟ್ಟ ಅಂತೇಳಿ. ನಮ್ಮ ಅಪ್ಪ ನಮ್ಮ ತಾತ ಅವ್ರ ಕಾಲದಿಂದನೂ ಬೀಜದೋರಿ ಕಟ್ತಿದ್ವಿ. ಇವಾಗೂ ಬೀಜದೋರಿ ಇತ್ತು. ಮೊನ್ನೆ ಘಾಟಿಯಿಂದ ಹೋಗಿ ಘಾಟಿ ಒಳಗೆ ಮಾರಾಕಿದೆ. ಇವಾಗ ಒಂದು ಜೊತೆ ಓರಿ ಇದ್ವು, ಅವು ಮಾರಿದ್ದೀನಿ. ಘಾಟಿ ಒಳಗೆ ಒಂದು 5ರಿಂದ 6 ಜೊತೆ ಓರಿ ಬದಲಾಯಿಸ್ದೆ. ಕ್ಯಾಮೆನೊಳಗೆ ಒಂದು 3 ಜೊತೆ ಬದಲಾಯಿಸ್ದೆ. ನಾವು ಘಾಟಿ ತಪ್ಪಿರ್ ಕ್ಯಾಮೆನಹಳ್ಳಿ ಇದ್ರಷ್ಟು ಈ ಸಪ್ಲಮ್ ಪರ್ಸಿ ಬಂದಿರೋದು ಇದೇ ಫಸ್ಟು ನಾವು ಇಲ್ಲಿ ಬಂದಿರೋದು. ಆಮೇಲೆ ಪ್ರತಿಯೊಂದು ಘಾಟಿಗೂ ಘಾಟಿ ಯಾವುದೇ ಕಾರಣಕ್ಕೂ ನಮ್ಮ ತಾತ ಕಾಲದಿಂದ ಘಾಟಿಗೆ ಹೋಗೋದು ತಪ್ಪಿಲ್ಲ ನಾವು.
ಆಮೇಲೆ ಈ ನಡುವೆ ಹಳ್ಳಿಕಾರು ಅಂತೇಳಿ ಅದೇ ಒಂದು ರಾಜಕೀಯ ರೂಪದಾಗ ಬೆಳೀತಾ ಇದೆ. ಹಳ್ಳಿಕಾರರು ಅಂದರೆ ಹೋರಿ ಮೇಸೋರೆಲ್ಲ ಓನರ್ಗಳಲ್ಲಿ. ಇದ್ರಾಗ ಯಾರೋ ಒಬ್ಬನೋರ ಎಲ್ಲರೂ ನಾವು ಮೇಯಿಸಿ ಇನ್ನೊಬ್ಬನ ಓನರು ಅನ್ಸ್ಕೊಳಕ್ಕೆ ನಾವು ಬಿಡೋಕೆ ನಾವು ತಯಾರಿಲ್ಲ. ನಮ್ಮ ಹೋರಿ ನಾವೇ ಓನರು. ಹಳ್ಳಿಕಾರ್ ಬೆಳೆಸ್ತಾವ್ರೆ, ಅದು ರಾಜಕೀಯ ರೂಪಕ್ಕೆ ಹೋಗ್ದಿರ ಎಲ್ಲನೂ ಒಂದು ಸಮ್ಮತಿ ತಗೊಂಡು ಅನುಮತಿ ತಗೊಂಡು ಬೆಳ್ಕೊಂಡು ಹೋದ್ರೆ ಹಳ್ಳಿಕಾರರು ಇನ್ನೂ ಒಳ್ಳೆ ದೊಡ್ಡ ಲೆವೆಲ್ಲಿ ಬೆಳೀತದೆ ಅಂತ ನಮ್ಮ ಉದ್ದೇಶ.